ನಮ್ಗೆ ಯಾರನ್ನ ಏನೋ ಮಾಡಿಸಿದಾರ ಎಲ್ಲ ಅವ್ರ ಮಕ್ಕ ಸಮೇತ ತೋರಿಸ್ಕೊಡ್ತಾರೆ. ಎಲ್ಲಿ ಇಕ್ಕಿದ್ದಾರೆ, ಎಲ್ಲಿ ಊತಿಕ್ಕಿದ್ದಾರೆ, ಮಶಾನದಲ್ಲಿ ಮಾಡಿದಾರ, ಮನೆ ಹತ್ರ ಮಾಡಿದಾರ, ಎಲ್ಲ ತೋರಿಸ್ಕೊಡ್ತಾರೆ. ಕಣ್ಣು ಮುಚ್ಚಿದ ತಕ್ಷಣ ಬೆಳ್ಕಲ್ಲ ಅಮ್ಮನೇ, ಸಾಕ್ಷಾತ್ ಅಮ್ಮನೇ ಬಂದು ನಮ್ಗೆ ಪರಿಹಾರ ಮಾಡ್ಕೊಡ್ತಾಳೆ. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬಂದ್ಮೇಲೆ ಅವ್ರ ಕಷ್ಟನ ಅವರೇ ಕಣ್ಣಲ್ಲಿ ನೋಡ್ತಾರೆ, ಅವರೇ ಪರಿಹಾರ ಮಾಡ್ಕೋಬೋದು. ಅಷ್ಟೊಂದು ಪವರ್ಫುಲ್ ಶಕ್ತಿ ದೇವತೆ. ನಮ್ಮಮ್ಮ ನಂಬಿದವ್ರು ಯಾರು ಮೋಸ ಆಗಲ್ಲ. ನೀವೇ ನೋಡ್ತಾ ಇದ್ರಲ್ಲ, ಇಷ್ಟು ಜನನ, ಯಾರಿಗೂ ಏನು ಮೋಸ ಆಗಿಲ್ಲ.
ಅಮಾವಾಸ್ಯೆ ದಿನಗಳಲ್ಲಿ ಕೆಲವರಿಗೆ ಮಾನಸಿಕ ಖಿನ್ನತೆ, ವಿಚಿತ್ರವಾಗಿ ವರ್ತನೆ ಮಾಡುವುದು, ಮನೆಯಲ್ಲಿ ಯಾವಾಗಲೂ ಜಗಳ, ಕಿರಿಕಿರಿ ಇದ್ದರೆ ವಾಮಾಚಾರ ಪ್ರಯೋಗ ಆಗಿರಬಹುದು. ಇಂತಹ ಸಮಸ್ಯೆಗಳಿದ್ದರೆ ಇದೇ ಭಾನುವಾರ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣ ಇರುವುದರಿಂದ ಈ ವಿಶೇಷ ದಿನದಂದು trishula pavada kalikadevi ಕ್ಷೇತ್ರಕ್ಕೆ ಭೇಟಿ ನೀಡಿ. ಅಲ್ಲಿರುವ ತ್ರಿಶೂಲವನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ನಿಮ್ಮ ಸಮಸ್ಯೆಗಳಿಗೆ ನೀವೇ ಪರಿಹಾರವನ್ನ ಕಂಡುಕೊಳ್ಳಬಹುದು. ನಂತರ ಉಚಿತವಾಗಿ kalika devi ಮೂಲ ವಿಗ್ರಹಕ್ಕೆ ಬಂದಂತ ಭಕ್ತಾದಿಗಳೇ ಅಭಿಷೇಕ ಹಾಗೂ ಅಲಂಕಾರ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ತಾಯಿಗೆ ನಾವೇ ಅಭಿಷೇಕ ಮಾಡುವುದರಿಂದ ದೈವಿಕ ಕಂಪನಗಳು ಉಂಟಾಗುತ್ತದೆ ಹಾಗೂ ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ತಪ್ಪದೆ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ತಾಯಿ ಕ್ಷೇತ್ರಕ್ಕೆ ಭೇಟಿ ನೀಡಿ. ಅಡ್ರೆಸ್ ಹಾಗೆ ಫೋನ್ ನಂಬರ್ ಸ್ಕ್ರೀನ್ ಮೇಲಿದೆ, ಚೆಕ್ ಮಾಡಿ. ಧನ್ಯವಾದ.